ವೇದಿಕೆಯ ಮೇಲೆ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ, ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಪ್ರೀತಿಯ ಉಡುಪಿಯ ನಾಗರಿಕರಿಗೆ ನನ್ನ ಹೃದಯಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮಹಾತ್ಮ ಗಾಂಧಿಯ ಶಾಂತಿಯ ಹೋರಾಟಗಳನ್ನ ಕೇಳಿ ಪುಸ್ತಕದಲ್ಲಿ ಓದಿ ಬೆಳೆದಂತಹ ನಮಗೆ ಇವತ್ತು ಛತ್ತೀಸ್ಗಢದಲ್ಲಿ ಭಗಿನಿಯರಿಗೆ ಅನ್ಯಾಯವಾದಾಗ ಇಡೀ ದೇಶದಲ್ಲಿ ಶಾಂತಿಯಿಂದ ಪ್ರತಿಭಟನೆ ಮಾಡಿ ಹೋರಾಟಕ್ಕೆ ಜಯಗಳಿಸಬಹುದು ಅಂತ ತೋರಿಸಿದಂತಹ ಧರ್ಮ ಯಾವುದಾದ್ರೂ ಇದ್ರೆ ಅದು ಕ್ರೈಸ್ತ ಧರ್ಮ. ಮಹಾತ್ಮ ಗಾಂಧಿಯ ಶಾಂತಿಯ ಹೋರಾಟವನ್ನ ಮತ್ತೆ ಜೀವಂತ ಸಾಕ್ಷಿಯಾಗಿ ಇವತ್ತು ನಾವು ನೋಡಿದ್ದೇವೆ ಅಂತ ಹೇಳಿದ್ರೆ ಅದು ಇವತ್ತಿನ ಈ ಪ್ರತಿಭಟನೆ ಹಾಗೂ ಭಾರತದ ವಿವಿಧ ಕಡೆಯಲ್ಲಿ ನಡೆದ ಪ್ರತಿಭಟನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕ್ರೈಸ್ತರು ಅಂತ ಹೇಳಿದ್ರೆ ನಮ್ಮೆಲ್ರಿಗೂ ಬೇರೆ ಧರ್ಮದವರಿಗೆ ನೆನಪಾಗುವುದು ಬಿಳಿಯ ವಸ್ತ್ರವನ್ನ ಧರಿಸುವವರು. ಅವರು ವಸ್ತ್ರವಷ್ಟೇ ಅಲ್ಲ ಬಿಳಿ, ಅವರ ಹೃದಯ ಕೂಡ ಅಷ್ಟೇ ಬಿಳಿಯಾಗಿ ಶ್ವೇತ ಶುಭ್ರವಾಗಿರುತ್ತೆ ಅಂತ ಮತ್ತೆ ಮತ್ತೆ ಸಾಬೀತಾಯಿತು. ಏನ್ ಮಾಡಬಹುದು ನೀವು? ಬಲವಂತ ಮತಾಂತರ ಮಾಡುತ್ತಾರೆ, ಇದು ಹೊಸ್ತಲ್ಲ. ನನ್ನ ಪ್ರವಾದಿ ನನಗೆ ಹೇಳಿದ್ದಾರೆ, ನಿನ್ನ ಧರ್ಮವನ್ನ ಪ್ರೀತಿಸು, ಬೇರೆ ಧರ್ಮವನ್ನ ಗೌರವಿಸು ಅಂತ. ಹಾಗೇನೆ ಬೈಬಲ್ನಲ್ಲೂ ಕೂಡ ಹೇಳಿದ್ದಾರೆ, ನೆರೆಹೊರೆಯರನ್ನ ಪ್ರೀತಿಸು. ಬಹುಶಃ ಇಬ್ಬರು ಭಗಿನಿಯರು ಮಾಡಿದ ಮಹಾ ಪಾಪ ಏನಂತ ಹೇಳಿದ್ರೆ, ಕಷ್ಟದಲ್ಲಿದ್ದ ಇಬ್ಬರು ಮಹಿಳೆಯರನ್ನ ಪ್ರೀತಿಸಿ ಅವರಿಗೆ ಜೀವನಕ್ಕೆ ದಾರಿ ಮಾಡಿಕೊಟ್ಟಿದ್ದೆ ಮಹಾ ಪಾಪವಾಯಿತಾ ನಿಮಗೆ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇಡೀ ಪ್ರಪಂಚದಲ್ಲಿ ಶಿಕ್ಷಣ ಹಾಗೂ ಏನು ರೋಗಿಗಳ ಸೇವೆಗೆ ಯಾರಾದ್ರೂ ನೆನಪಿಗೆ ಬರ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಕ್ರೈಸ್ತ ಬಾಂಧವರು. ಅದಕ್ಕೆ ಅಲ್ವಾ ನಾವು ಸಾವಿರಾರು ವರ್ಷ ಕಳೆದ್ರು ಕೂಡ ಮದರ್ ತೆರೆಸಾನನ್ನ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳುವುದು. ಇಡೀ ಪ್ರಪಂಚದಲ್ಲಿ ಶಿಕ್ಷಣವನ್ನ ಎತ್ತಿ ಹಿಡಿದ ಧರ್ಮ ಯಾವುದಾದ್ರೂ ಇದೆ, ಅದು ಬೈಬಲ್ ಅನ್ನ ಓದಿ ತಿಳಿದಂತಹ ಕ್ರೈಸ್ತ ಧರ್ಮ ಅಂತ ಹೇಳಲಿಕ್ಕೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ. ಇಡೀ ಭಾರತದಲ್ಲಿ ಶಿಕ್ಷಣ ಅಂತ ಏನು ಅಂತ ಗೊತ್ತಿರ್ಲಿಲ್ಲ. ಆಗ ಶಿಕ್ಷಣವನ್ನ ಹುಟ್ಟು ಹಾಕಿ ಭಾರತ ಇವತ್ತು ಮುಂದುವರಿದ ರಾಷ್ಟ್ರ ಅಂತ ಹೆಸರು ಕೊಟ್ಟ ಖ್ಯಾತಿ ಇದ್ರೆ ಅದು ಕ್ರೈಸ್ತ ಇನ್ಸ್ಟಿಟ್ಯೂಟ್ಗಳಿಗೆ.
ಕ್ಷಯ ರೋಗ, ಕುಷ್ಠರೋಗದಂತಹ ರೋಗಗಳಿಂದ ಬಳಲ್ತಾ ಇದ್ರು ಕೂಡ ಅಸಹ್ಯ ಪಡದೆ ಸೇವೆ ಸಲ್ಲಿಸಿದಂತಹ ಮದರ್ ತೆರೆಸಾರಂತಹ ಅದೆಷ್ಟು ಉದಾಹರಣೆಗಳು ನಮ್ಮಲ್ಲಿದೆ. ನಿಜವಾಗ್ಲೂ ಕ್ರೈಸ್ತರು ಮತಾಂತರ ಮಾಡುವವರೇ ಆಗಿದ್ರೆ ಭಾರತದಲ್ಲಿ ಅವತ್ತು ಬ್ರಿಟಿಷರು ಬಂದಾಗ ಇವತ್ಯಾವೊಬ್ಬ ಮುಸಲ್ಮಾನನೂ ಇರ್ತಿರ್ಲಿಲ್ಲ, ಯಾವೊಬ್ಬ ಹಿಂದೂ ಇರ್ತಿರ್ಲಿಲ್ಲ. ಬ್ರಿಟಿಷರ ದಬ್ಬಾಳಿಕೆಗೆ ಪ್ರತಿಯೊಬ್ಬ ಬಹುಸಂಖ್ಯಾತನು ಇಲ್ಲಿ ಮತಾಂತರ ಆಗ್ತಾ ಇದ್ದ. ಆದ್ರೆ ಅಲ್ಲೂ ಕೂಡ ಯೇಸು ಕ್ರಿಸ್ತ ಹೇಳಿದಾಗೆ ಬಲವಂತದ ಮತಾಂತರ ನನಗೆ ಒಪ್ಪಿಗೆ ಇಲ್ಲ ಅನ್ನುವುದು ಮತ್ತೆ ಮತ್ತೆ ಸಾಬೀತಾಯಿತು. ಕ್ರೈಸ್ತರ ಶಿಕ್ಷಣ ಸಂಸ್ಥೆಗಳಾದಂತಹ ಇಲ್ಲೇ ನಮ್ಮ ಉಡುಪಿಯಲ್ಲಿರುವಂತಹ ಕ್ರಿಶ್ಚಿಯನ್ ಹೈಸ್ಕೂಲ್ ಬಹುಶಃ ಬ್ರಿಟಿಷರ ಕಾಲದಿಂದಲೂ ಶಿಕ್ಷಣಕ್ಕೆ ಸೇವೆಯನ್ನ ಸಲ್ಲಿಸ್ತಾ ಇದೆ. ಲಾಂಬರ್ಡ್ ಮಿಷನ್ ಆಸ್ಪತ್ರೆಯಲ್ಲಿ ನಾನು ನೂರೈವತ್ತು ಸತಿ ಅಡ್ಮಿಟ್ ಆಗಿದ್ದೇನೆ. ನನ್ನ ಇಡೀ ಏನು ಕುಟುಂಬ ಅದೇ ಆಸ್ಪತ್ರೆಗೆ ಡಿಪೆಂಡ್ ಆಗಿದೆ. ಅವತ್ಯಾವತ್ತೂ ನಾನಲ್ಲಿ ಮತಾಂತರ ನೋಡಿಲ್ಲ. ಸ್ವಾಮಿ ಬನ್ನಿ, ಏನಾಗ್ಬೇಕು ನಿಮಗೆ ಅನ್ನುವಂತಹ ಔಪಚಾರಿಕತೆಯನ್ನ ಕೇಳಿದ್ದೇನೆ. ಇದು ಕ್ರೈಸ್ತರು ಭಾರತಕ್ಕೆ ಕೊಟ್ಟ ಕೊಡುಗೆ. ಭಾರತ ದೇಶದಲ್ಲಿರುವಂತಹ ಸಂವಿಧಾನ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನುವ ಭೇದ ಭಾವ ಇಲ್ಲದೆ ಸರಿಯಾದ ಸಮಾನತೆಯನ್ನ ನೀಡಿದ್ರಿಂದ ಬಹುಶಃ ಪುಡಿ ರೌಡಿಗಳು ಇವತ್ತು ಅಟ್ಟಹಾಸ ಮೆರೆದ್ರು ಕೂಡ ನ್ಯಾಯ ದೇವತೆ ಕಪ್ಪು ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ ಮತ್ತೆ ನ್ಯಾಯ ಕೊಡಿಸಿದ್ದಕ್ಕೆ, ನಮ್ಮ ಭಗಿನಿಯರು ಸತ್ಯದ ಮಾರ್ಗದಲ್ಲಿ ನಡೆದಿದ್ದಕ್ಕೆ ಮತ್ತೆ ಇವತ್ತು ಸತ್ಯ ಗೆದ್ದಿದೆ. ನೀವೇನ್ ಮಾಡಬಹುದು ಸ್ವಾಮಿ? ಸುಳ್ಳು ಆರೋಪಗಳನ್ನ ಹೊರಿಸಬಹುದು. ಬೇಟಿ ಬಚಾವ್, ಬೇಟಿ ಪಡಾವ್, ಬೇಟಿ ಪಡಾವ್ ಅಲ್ಲಿ ಕ್ರೈಸ್ತರು ಬಹಳಷ್ಟು ಕೊಡುಗೆಯನ್ನ ನೀಡಿದ್ದಾರೆ. ಇವತ್ತು ಬೇಟಿ ಬಚಾವ್ ಕ್ರೈಸ್ತರಿಗೆ ಎದುರಾಗಿದೆ. ನೀವು ನ್ಯಾಯ ಕೊಡಬಹುದಾ? ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ, ನೀವು ನ್ಯಾಯ ಕೊಡಬಹುದಾ? ನಮ್ಮ ಹೋರಾಟ ಏನಿದ್ರು ಕೂಡ ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉಕ್ರೇನ್ ಯುದ್ಧವನ್ನ ನಿಲ್ಲಿಸ್ತಾರಂತೆ ಇಬ್ಬರು ಭಗಿನಿಯರು. ಸುಮ್ಮನೆ ಬಾಯಿ ಮುಚ್ಚಿ ಕುಳಿತರು ಕೂಡ ಜ್ಯೋತಿ ಎನ್ನುವಳಾಕೆ ಬಜರಂಗ ದಳದ ಪುಡಿ ರೌಡಿ ಒಬ್ಳು ಅಟ್ಟಹಾಸ ಮೆರೆದ್ರು ಕೂಡ ಅವರ ಬಾಯಲ್ಲಿ ತುಟಿಕ್ ಪಿಟಿಕ್ ಅನ್ನದೆ ಶಾಂತಿ ಶಾಂತಿ ಅನ್ನುವಂತಹ ಮಂತ್ರ ಜಪಿಸ್ತಾ ಇದ್ದಂತಹ ಏನಾದ್ರೂ ವಿಶೇಷ ಮಹಿಳೆಯರಿದ್ರೆ ಆ ಇಬ್ಬರು ಭಗಿನಿಯರು.
ಯಾವುದೇ ಕ್ರೌರ್ಯಕ್ಕೆ ಅಲ್ಲಿ ಜಾಗವಿರಲಿಲ್ಲ, ಬರೀ ಶಾಂತಿಯನ್ನ ಜಪಿಸ್ತಾ ಇದ್ರು. ನಾನು ಆ ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಬಹುಶಃ ನನ್ನಂತವಳಾದ್ರೆ ತಾಳ್ಮೆ ಕಳೆದುಕೊಂಡು ಏನೆಲ್ಲ ಮಾತಾಡ್ತಿದ್ನೋ. ಅವರಿಗೆ ಅಷ್ಟು ಹಿಂಸೆ ಆಗ್ತಾ ಇದ್ರು ಕೂಡ ಸುಮ್ಮನೆ ಕುಳಿತುಕೊಂಡಿದ್ದಾರಲ್ವಾ, ಅವರ ಮುಖದ ಮಂದಹಾಸ ಅವರ ಒಂದು ಶಿಕ್ಷಣವನ್ನ ಸೂಚಿಸ್ತದೆ. ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರ ವಿರುದ್ಧ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಧ್ವನಿಯನ್ನ ಎತ್ತಲಿಕ್ಕೆ ಬಂದಿದ್ದೇವೆ. ಈ ಹೋರಾಟ ಏನಿದೆ ಅಲ್ವಾ, ಅದು ಅಶಾಂತಿಯಾಗಿ ನಡೆಯೋದು ನಮಗೂ ಇಷ್ಟ ಇಲ್ಲ. ಯಾಕಂದ್ರೆ ನಾವು ಗಲಭೆಕೋರರಲ್ಲ. ಕಾಮಾಲೆ ಕಣ್ಣಿಗೆಲ್ಲ ಊರೆಲ್ಲ ಹಳದಿಯಂತೆ ಬಜರಂಗ ದಳದ ಪುಡಿ ರೌಡಿಗಳಿಗೆ ಕ್ರೈಸ್ತರು ಮುಸಲ್ಮಾನರು ಎಲ್ಲರೂ ಕೂಡ ಮತಾಂತರ ಮಾಡುವವರಂತಾನೆ ಕಾಣ್ತಾರೆ. ಯಾಕಂತ ಹೇಳಿದ್ರೆ ಘರ್ ವಾಪಸಿ ನೆಪದಲ್ಲಿ ಇವರು ಮತಾಂತರ ಮಾಡುವುದೇ ಹೊರತು ನಮ್ಮಂತವರು ಯಾರು ಮತಾಂತರ ಮಾಡೋದಿಲ್ಲ, ನಮಗೆ ಆ ಅವಶ್ಯಕತೆಯೂ ಇಲ್ಲ. ನಾವೆಲ್ಲರೂ ಕೂಡ ಭಾರತದ ಸಂವಿಧಾನವನ್ನ ನಂಬಿ ಬದುಕುತ್ತಿರುವವರು. ಬಜರಂಗ ದಳದ ಪುಡಿ ರೌಡಿಗಳೇ, ಕೇಸರಿ ಧ್ವಜದಲ್ಲಿ ನೀವು ಈ ವಿಶ್ವಾಸವನ್ನ ಇಟ್ಟರೆ ನಾವು ಭಾರತೀಯರು ಹೆಮ್ಮೆಯಿಂದ ತ್ರಿವರ್ಣ ಧ್ವಜ, ಕೇಸರಿ, ಬಿಳಿ, ಹಸಿರು ಧ್ವಜದಲ್ಲಿ ವಿಶ್ವಾಸವನ್ನ ಇಟ್ಟವರು. ಆ ಧ್ವಜ ನಮ್ಮ ಧರ್ಮ ಧ್ವಜಕ್ಕಿಂತ ಹೆಚ್ಚಾಗಿ ನಾವು ಮಹತ್ವ ಕೊಡ್ತೇವೆ. ಮನುಸ್ಮೃತಿಯನ್ನ ನೀವು ಸ್ಮರಿಸಿ ಅದನ್ನ ನೆನಪಿಟ್ಟುಕೊಂಡು ಗೋಡ್ಸೆ ವಾದಿಗಳಾದರೆ ನಾವು ಅಂಬೇಡ್ಕರ್ ವಾದಿಗಳು. ನಾವು ಪವಿತ್ರ ಸಂವಿಧಾನವನ್ನ ನಮ್ಮ ಧರ್ಮ ಗ್ರಂಥಕ್ಕಿಂತ ಹೆಚ್ಚಾಗಿ ವಿಶ್ವಾಸವನ್ನ ಇಡ್ತೇವೆ. ಹಾಗಾಗಿ ಮತ್ತೆ ಮತ್ತೆ ಸತ್ಯ ಗೆದ್ದಿದೆ, ಸತ್ಯ ಗೆಲ್ಲುತ್ತಲೇ ಇರುತ್ತದೆ. ಶ್ರೀಕೃಷ್ಣ ಮಹಾಭಾರತದಲ್ಲಿ ಹೇಳಿರುವಂತೆ ಧರ್ಮ ಅಂದರೆ ಸತ್ಯ, ಅಧರ್ಮ ಅಂದ್ರೆ ಸುಳ್ಳು ಅನ್ನುವುದು ಮತ್ತೆ ಮತ್ತೆ ಸಾಬೀತಾಯಿತು. ಈ ದೇಶದಲ್ಲಿ ಅನೈತಿಕ ಪೊಲೀಸ್ಗಿರಿ ಮಾಡುವಂತಹ ಬಜರಂಗ ದಳದ ಸಂಘಟನೆಗಳಿಗೆ ಇವತ್ತು ಈ ಮೌನದ ಶಾಂತಿಯ ಪ್ರತಿಭಟನೆ ಮತ್ತೆ ಮತ್ತೆ ಸಾಕ್ಷಿಯಾಗಬೇಕು. ಅಲ್ಪಸಂಖ್ಯಾತರ ಮೇಲೆ ನೀವು ಮಾಡುತ್ತಿರುವಂತಹ ದೌರ್ಜನ್ಯ ಇವತ್ತೇ ಕೊನೆಯಾಗಬೇಕು. ಯಾಕಂತ ಹೇಳಿದ್ರೆ ಇದು ಕೇವಲ ಕ್ರೈಸ್ತರ ಹೋರಾಟ ಅಲ್ಲ, ಇದು ಹೆಣ್ಣು ಮಗಳ ಹೋರಾಟ, ಪ್ರತಿಯೊಬ್ಬ ಹೆಣ್ಣಿನ ಹೋರಾಟ. ಒಬ್ಬರಿಗೆ ಜೀವನ ಮಾಡಿಕೊಳ್ಳಿಕ್ಕೆ ನಾವು ದಾರಿ ಆಗ್ತೇವೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಆರೋಪ ಮಾಡ್ತೀರಲ್ವಾ? ಹಾಗಾದ್ರೆ ನಾವು ಕೂಡ ಶಾಂತಿಯನ್ನ, ಶಾಂತಿಯಿಂದ ಸತ್ಯವನ್ನ ಗೆಲ್ತೇವೆ ಅಂತ ಮತ್ತೆ ನನ್ನ ಕ್ರೈಸ್ತ ಬಾಂಧವರು ತೋರಿಸಿಕೊಟ್ಟಿದ್ದಾರೆ. ಇನ್ನಾದ್ರೂ ಬುದ್ಧಿ ಕಲೀರಿ ಸ್ವಾಮಿ, ನಮಗೆ ಗಲಭೆ ಬೇಡ, ನಮಗೆ ಅಶಾಂತಿ ಬೇಡ, ಕಲ್ಲು ತೂರಾಟ ಅಂತೂ ಬೇಡವೇ ಬೇಡ. ನಮಗೆ ಬೇಕಿರುವುದು ಶಾಂತಿ, ನೆಮ್ಮದಿ. ಎಪ್ಪತ್ತು ವರ್ಷಗಳಿಂದ ಈ ಭಾರತದಲ್ಲಿ ತ್ರಿವರ್ಣ ಧ್ವಜಕ್ಕೆ ನಾವು ಗೌರವವನ್ನ ಕೊಡ್ತಾ ಬಂದಿದ್ದೇವೆ, ಸಂವಿಧಾನಕ್ಕೆ ಗೌರವವನ್ನ ಕೊಡ್ತಾ ಬಂದಿದ್ದೇವೆ. ನಮ್ಮ ದೇಶವನ್ನ ಬಹುಶಃ ನಾವು ನಮ್ಮ ಮನೆಯವರಿಗಿಂತ ಜಾಸ್ತಿ ಪ್ರೀತಿಸ್ತೇವೆ. ಆ ಒಂದು ಪ್ರೀತಿ, ಗೌರವ ನಾವು ಉಳಿಸ್ಕೊಳ್ತೇವೆ. ನಮಗೆ ನಿಮ್ಮ ಪುಂಡಾಟಿಕೆ, ನ- ಅನೈತಿಕ ಪೊಲೀಸ್ಗಿರಿ ಇಂತಹ ಕಾನ್ಸೆಪ್ಟ್ಗಳೇ ಬೇಕಾ ಬೇಡ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಮನೆಯೊಳಗೆ ನಮ್ಮ ಧರ್ಮದ ಆಚರಣೆಯನ್ನ ಮಾಡಿಕೊಂಡು ಮನೆಯ ಹೊರಗೆ ಕಾಲಿಟ್ಟ ಕೂಡಲೇ ಭಾರತದ ಸಂವಿಧಾನಕ್ಕೆ ಗೌರವ ಕೊಟ್ಕೊಂಡು ಪ್ರತಿಯೊಬ್ಬರು ಭಾರತೀಯರಾಗಿ ಹೋಗ್ತೇವೆ. ಯಾವುದೇ ಕ್ರೈಸ್ತ ಇನ್ಸ್ಟಿಟ್ಯೂಟ್ಗಳಲ್ಲಿ ನಾನೊಬ್ಬ ಕ್ರಿಶ್ಚಿಯನ್ ಅಂತ ಯಾವುದೇ ಗುರುಗಳು ಪಾಠ ಮಾಡೋದಿಲ್ಲ. ಯಾವುದೇ ಕ್ರಿಶ್ಚಿಯನ್ ಆಸ್ಪತ್ರೆಯಲ್ಲಿ ನಾನೊಬ್ಬ ಕ್ರೈಸ್ತ ವೈದ್ಯ ಅಥವಾ ಇದೊಂದು ಕ್ರಿಶ್ಚಿಯನ್ ಮ್ಯಾನೇಜ್ಮೆಂಟ್ಗೆ ಒಳಪಟ್ಟಂತಹ ಆಸ್ಪತ್ರೆ ಅಂತ ಯಾವುದೇ ಜಾತಿ ಧರ್ಮದವರಿಗೆ ಭೇದ ಭಾವ ಮಾಡುವುದಿಲ್ಲ. ಹಾಗಾಗಿ ದಯವಿಟ್ಟು ನಾವ್ಯಾರು ಮತಾಂತರ ಮಾಡಲಿಕ್ಕೆ ಬಂದವರಲ್ಲ, ನಾವು ನಿಮ್ಮ ತರ ಭಾರತೀಯರು, ನಮಗೂ ಉಳಿದುಕೊಳ್ಳಲು ಅವಕಾಶ ಕೊಡಿ. ನಾವು ಕೂಡ ನೆಮ್ಮದಿಯಲ್ಲಿ ಬದುಕ್ತೇವೆ. ನಾವ್ ಯಾರಿಗೂ ಮತಾಂತರ ಮಾಡಿ ಏನು ಸಾಧನೆ ಮಾಡುವಂಥದ್ದು ಏನಿಲ್ಲ. ನಮಗೂ ನಮ್ಮ ಜೀವನದಲ್ಲಿ ಬಹಳಷ್ಟಿದೆ. ನಾವು ಬೇರೆ ಧರ್ಮವನ್ನ ನಂಬಬಹುದು, ನಮ್ಮ ಆಚಾರ ವಿಚಾರಗಳು ಬೇರೆ ಇರ್ಬೋದು, ಆದರೆ ನಾವೆಲ್ಲರೂ ಮತ್ತೆ ಮತ್ತೆ ಭಾರತೀಯರು. ಇದು ಸತ್ಯ. ಸತ್ಯ ನ್ಯಾಯ ಯಾವತ್ತು ಗೆದ್ದೆ ಗೆಲ್ಲುತ್ತೆ. ಬಹುಶಃ ಭಗಿನಿಯರಿಗಾದಂತಹ ಈ ಅನ್ಯಾಯ ಇದೇ ಕೊನೆಯ ಅನ್ಯಾಯ. ಇನ್ಯಾವತ್ತು ನಮಗೆ ಪ್ರತಿಭಟನೆ ಮಾಡುವಂತಹ ಮತ್ತೊಂದು ಅವಕಾಶ ಬರದಿಲ್ಲ ಬರದಿರಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ನಡೆಯುವಂತಹ ಶಾಂತಿಯುತ ಹೋರಾಟಕ್ಕೆ ಜಯ ಸಿಗಲಿ ಎಂದು ತಮ್ಮ ವಿಚಾರವನ್ನು ಮುಂದಿಟ್ಟ ಸುರಯ್ಯ ಅಂಜುಮ್ರವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.